ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಮುಸ್ಸಂಜೆ ಸಮಯದಲ್ಲಿ ಹೆಣ್ಮಕ್ಕಳು ಯಾವ ರೀತಿ ಇರಬೇಕು ಮತ್ತು ಏನೇನೆಲ್ಲ ಮಾಡಬಾರ್ದು ನಮ್ಮ ಮನೆಯ ಒಳಿತಿಗೋಸ್ಕರ ಅನ್ನುವಂತಹ ವಿಚಾರವಾಗಿ ನಿಮ್ಮೊಟ್ಟಿಗೆ ಒಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋನಲ್ಲಿ ನಾನು ಹಂಚ್ಕೊಳ್ತೀನಿ. ಮುಸ್ಸಂಜೆ ಸಮಯ ಅಥವಾ ಗೋಧೂಳಿ ಸಮಯ ಅನ್ನುವಂತಹದ್ದು ಒಂದು ದಿವಸದಲ್ಲಿ ಬಹಳ ಒಂದು ಪ್ರಾಮುಖ್ಯತೆ ಇರುವಂತಹ ಸಮಯ. ಈ ಮುಸ್ಸಂಜೆ ಸಮಯ ಅನ್ನುವಂತಹದ್ದೇನಿದೆ, ಇದು ಸೂರ್ಯಾಸ್ತ ಆಗುವಂತಹ ಸಮಯ. ಈ ಸಮಯದಲ್ಲಿ ನಿಮ್ಮ ಮನೆನ ಕತ್ತಲಾಗಿಡಬೇಡಿ, ಮನೆಗೆ ದಾರಿದ್ರ್ಯ ಅನ್ನುವಂತಹದ್ದು ಬರುತ್ತೆ. ಮನೆಯಲ್ಲಿ ಗೃಹಿಣಿ ಆದವಳು ಅಥವಾ ಹೆಣ್ಣು ಮಕ್ಕಳಾದವರು, ಮನೆಯಲ್ಲಿ ಇರುವಂತಹವರಿಗೆ ನಾನು ಹೇಳ್ತಾ ಇರೋದು, ಕೆಲಸಕ್ಕೆ ಹೋಗುವಂಥವ್ರಿಗಲ್ಲ, ಮುಂದೆ ಅವ್ರಿಗೆ ಹೇಳ್ತೀನಿ. ಮನೆಯಲ್ಲೇ ನೀವು ಇರುವಂತಹವರು ಏನು ಮಾಡಬೇಕು ಅಂತಂದರೆ, ತುಂಬ ಹೊತ್ತು ಮೀರಿ ಕಸವನ್ನು ಸಂಜೆ ಹೊತ್ತಲ್ಲಿ ಗುಡಿಸುವಂತಹದ್ದನ್ನು ಮಾಡಬೇಡಿ. ಸಂಜೆ ಕಸವನ್ನು ಒಳಗಡೆ ಮತ್ತು ಹೊರಗಡೆ 4 ಗಂಟೆಯಿಂದ 5 ಗಂಟೆ ಒಳಗಡೆ ನೀವೇನು ಮಾಡಬೇಕು, ಕ್ಲೀನಾಗಿ ಕಸವನ್ನೆಲ್ಲ ಗುಡಿಸ್ಕೊಂಡು ಬಿಡಬೇಕು. ಇದಾದಮೇಲೆ ಹೊರಗಡೆ ಮೇಯ್ನ್ ಡೋರ್ ಹೊಸ್ತಿಲೇನಿರುತ್ತೆ, ಆ ಹೊಸ್ತಿಲ ಮೇಲೆ ಸ್ವಲ್ಪ ನೀರನ್ನು ಚುಮುಕ್ಸಿ. 5 ಗಂಟೆ ಆದಮೇಲೆ 5:15ರಿಂದ 5:30 ಒಳಗಡೆ ನೀವು ಸಾಯಂಕಾಲದ ದೀಪವನ್ನು ದೇವ್ರ ಮನೆಯಲ್ಲಿ ಹೊತ್ತಿಸ್ಬಿಡ್ಬೇಕು. ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಲೈಟ್ಸ್ಗಳನ್ನೆಲ್ಲ ಆನ್ ಮಾಡಿ ದೇವ್ರ ಮನೆಯಲ್ಲಿ ದೀಪವನ್ನು ಅಂಟಿಸುವಂತಹದ್ದನ್ನು ಮಾಡಿ. ಕೆಲವರು ಏನು ಮಾಡ್ತಾರೆ, ಇನ್ನೂ 5:15 5:30ಗೆಲ್ಲನೂ ಸ್ವಲ್ಪ ಇನ್ನೂ ಬೆಳಕಿರುತ್ತೆ, ಪೂರ್ಣವಾಗಿ ಕತ್ತಲಾದ ಮೇಲೆ ಲೈಟ್ಸ್ ಹಾಕೋಣ, ಸುಮ್ಮನೆ ಅನ್ನೆಸೆಸರಿ ಯಾಕೆ ಲೈಟ್ಸ್ಗಳನ್ನು ಉರಿಸುವಂತಹದ್ದು, ಕರೆಂಟ್ ಬಿಲ್ ಬರುತ್ತೆ ಅಂತಂದು ಪೂರ್ತಿ 6:15 6:30 ತನಕ ಪೂರ್ಣವಾಗಿ ಕತ್ತಲನ್ನು ಮಾಡ್ಕೊತಾರೆ ಮನೆಯಲ್ಲಿ. ಆ ರೀತಿ ಎಲ್ಲ ಮಾಡ್ಕೋಬಾರ್ದು. ಮುಸ್ಸಂಜೆ ಸಮಯದಲ್ಲಿ ಮನೆನ ಹಾಗೆ ಸಂಪೂರ್ಣವಾಗಿ ಕತ್ತಲನ್ನಾಗಿ ಮಾಡಿಬಿಡಬೇಡಿ. ಒಂದು 5:30 ನೀವು ದೀಪ ಹಚ್ಚುವಂತಹ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಬಂದು ಲೈಟ್ಗಳನ್ನೆಲ್ಲ ಆನ್ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ದೀಪ ಹಚ್ಚುವಂತಹದ್ದನ್ನು ಮಾಡ್ಕೊಳ್ಳುವಂತಹದ್ದನ್ನು ಮಾಡಿ. ಸಾಯಂಕಾಲದ ಸಮಯದಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚುವಂತಹದ್ದು ಬೇಡ. ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಸಂಜೆ ಸಮಯದಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಕೊಳ್ಳಿ. ಆದರೆ ಉಳಿದ ದಿವಸದಲ್ಲಿ ಬೆಳಗ್ಗೆ ಏನಾದರೂ ಅಂದರೆ ಈ ಕಾಮಾಕ್ಷಿ ದೀಪವನ್ನು ಮಂಗಳವಾರ ಮತ್ತು ನಾವು ಶುಕ್ರವಾರ ಮನೆಯಲ್ಲಿ ಹಚ್ಕೊಂಡ್ರೆ ಸಾಕು. ಇದನ್ನು ಹಚ್ಚಿದ ಮೇಲೆ ಒಂದಷ್ಟು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕು. ಮುಂದಿನ ದಿವಸಗಳಲ್ಲಿ ತಿಳಿಸ್ಕೊಡ್ತೀನಿ. ಮಂಗಳವಾರ ಶುಕ್ರವಾರ ಹಚ್ಕೊಳ್ಳಿ. ಇಲ್ಲ ದಿನ ಏನಾದರೂ ನೀವು ಹಚ್ಚುವಂತಹ ಪರಿಪಾಠ ಇಟ್ಕೊಂಡಿದ್ರೆ ಬೆಳಗ್ಗೆ ಹಚ್ಕೊಳ್ಳಿ, ಸಾಕಾಗತ್ತೆ. ಸಂಜೆ ಸಮಯದಲ್ಲಿ ಕಾಮಾಕ್ಷಿ ದೀಪವನ್ನು ಪ್ರತಿನಿತ್ಯ ಹಚ್ಚುವಂತಹದ್ದು ಬೇಡ. ಈ ರೀತಿ ನೋಡಿ, ಸಂಜೆ ಆಗ್ತಾ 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 ಈ ಒಂದು ನಕಾರಾತ್ಮಕ ಶಕ್ತಿಗಳ ಒಂದು ಪ್ರಾಬಲ್ಯ ಏನಿರುತ್ತೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಮನನಲ್ಲೂ ಕಂಡು ಕಾಣದ ಹಾಗೆ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂತಹದ್ದು ಪ್ರತಿಯೊಬ್ಬರ ಮನನಲ್ಲೂ ಇರುತ್ತೆ. ನಾವು ಈ ಸಾಯಂಕಾಲದ ಸಮಯದಲ್ಲಿ ಈ ರೀತಿ ನೀಟಾಗಿ ಕಸ ಎಲ್ಲ ಗುಡಿಸಿ ಹೊಸ್ತಲಿಗೆ ನೀರು ಹಾಕಿ ದೀಪ ಹಚ್ಚೋದ್ರಿಂದ ಅದರ ಒಂದು ಜಾಸ್ತಿ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದರ ಆಟಗಳು ಮನನಲ್ಲಿ ನಡೆಯಲ್ಲ. ಏನು ನೆಗೆಟಿವ್ ಎನರ್ಜಿ? ಸುಮ್ಮನೆ ಅನ್ನೆಸೆಸರಿಯಾಗಿ ಮಕ್ಕಳು ಚಂಡಿ ಮಾಡ್ತಿರ್ತಾರೆ, ಹೊರಗಡೆಯಿಂದ ಬಂದಂತಹ ಗಂಡಸರು ಅನಾವಶ್ಯಕವಾಗಿ ಕಾರಣ ಇಲ್ದಲೆ ಕಾಲು ಕೆರ್ಕೊಂಡು ಜಗಳ ಮಾಡುವಂತಹದ್ದು, ಅಥವಾ ಅಲ್ಲಿ ರೀಸನ್ಸೇ ಇರಲ್ಲ, ಸುಮ್ಮನೆ ಮನನಲ್ಲಿ ಜಗಳ ಮನಸ್ತಾಪಗಳುಂಟಾಗುವಂತಹದ್ದು, ನೆಮ್ಮದಿ ಇಲ್ದಂತಹದ್ದು ಇದೆ. ಮತ್ತು ವಿನಾಕಾರಣ ರೀಸನ್ಸೇ ಇರಲ್ಲ, ಮೂರು ಮೂರು ದಿನಕ್ಕೂ ಹುಷಾರು ತಪ್ತಿರ್ತೀವಿ. ಇದೆಲ್ಲ ಒಂದು ಈ ನೆಗೆಟಿವ್ ಎನರ್ಜಿ ಅನ್ನುವಂತಹದ್ದು. ಮನೆಯಲ್ಲಿ ಸರಿಯಾದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಹೋಗಿ ಮುಂದೆ ಇದೆಲ್ಲದರ ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ದಯಮಾಡಿ ಚಾನಲನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ. ಈ ಸಂಜೆ ಸಮಯದಲ್ಲಿ ಈ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಆ ನೆಗೆಟಿವ್ ಎನರ್ಜಿ ಅನ್ನುವಂತಹದ್ದು ಏನಿರುತ್ತೆ ಅದು ತಾಮಸ ಆಗೋಗುತ್ತೆ. ಅಷ್ಟು ನಮ್ಮ ಮೇಲೆ ಅದರ ಪ್ರಭಾವ ಅನ್ನುವಂತಹದ್ದು ಬೀರೋದಿಲ್ಲ. ಇನ್ನು ಸಾಯಂಕಾಲ ನೀವು ರಾಯರ ಭಕ್ತರಾಗಿದ್ದು ರಾಯರ ಮುಂದೆ ಎರಡು ದೀಪಗಳನ್ನು ಇಟ್ಕೊಂಡಿದ್ರೆ ಅದನ್ನು ಸಹ ಹಚ್ಚಿ ಸಂಜೆ ಹೊತ್ತು. ಆದರೆ ಮನೆಯಲ್ಲಿ ನೀವೇನಾದರೂ ನಾನ್ ವೆಜ್ಜನ್ನು ಮಾಡಿದರೆ, ಬೆಳಗ್ಗೆಗೆಲ್ಲ ಪೂಜೆ ಮಾಡಿರ್ತೀರ, ಮಧ್ಯಾಹ್ನ ನಾನ್ ವೆಜ್ ಅಡುಗೆ ಮಾಡಿರ್ತೀರ ಅಂತಂದರೆ ಸಾಯಂಕಾಲ ದೇವ್ರ ಮನೆಯಲ್ಲಿ ದೀಪ ಹಚ್ಚಲಿಕ್ಕೆ ಹೋಗಬೇಡಿ. ಅಂದರೆ ನಾನ್ ವೆಜ್ಜನ್ನು ತಿಂದು ದೇವ್ರ ಮನೆಗೆ ಹೋಗುವಂತಹದ್ದು, ದೇವರ ಮನೆಯಲ್ಲಿ ದೀಪವನ್ನು ಅಂಟಿಸುವಂತಹದ್ದು, ಇದೆಲ್ಲ ಮಾಡುವಂತಹದ್ದು ಬೇಡ. ಇದಿಷ್ಟು ಸಾಯಂಕಾಲದ ಸಮಯದಲ್ಲಿ ಪೂಜೆ ಮಾಡುವಂತಹದ್ದು. ಅಂದರೆ ಮುಖ ತೊಳ್ಕೊಂಡು ನೀವೆರಡು ದೀಪ ಹಚ್ಚಿ ಊದ್ಗಡ್ಡಿ ಹಚ್ಚಿದ್ರೆ ಸಾಕಾಗುತ್ತೆ. ಮತ್ತು ಕರ್ಪೂರದ ಆರತಿ ಎಲ್ಲ ಮಾಡುವಂತಹದ್ದು ಬೇಡ. ಇನ್ನು ಸಾಯಂಕಾಲದ ಸಮಯದಲ್ಲಿ ಹೆಣ್ಮಕ್ಳು ಈ ಒಂದಷ್ಟು ಕೆಲಸಗಳನ್ನು ಮಾಡಬೇಡಿ, ಅದು ನಿಮ್ಮ ಮನೆಗೆ ಶ್ರೇಯಸ್ಸಲ್ಲ. ಮುಸ್ಸಂಜೆ ಸಮಯದಲ್ಲಿ ಹೆಣ್ಮಕ್ಳು ಕಣ್ಣೀರು ಹಾಕುವಂತಹದ್ದು, ಈ ಕೆಲಸವನ್ನು ದಯಮಾಡಿ ಮಾಡಬಾರ್ದು ಹೆಣ್ಮಕ್ಳು. ಏಕೆಂದರೆ ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಒಂದಷ್ಟು ಕೆಲಸಗಳನ್ನು ನಾವು ಮಾಡೋದ್ರಿಂದ ಆ ಪೂಜೆ ಪುನಸ್ಕಾರದ ಫಲ ನೀರಲ್ಲಿ ಹೋಮ ಮಾಡ್ದಂಗೆ. ಮುಸ್ಸಂಜೆ ಹೊತ್ತಿನಲ್ಲಿ ಅದೇನೇ ಕಷ್ಟ ಇರಲಿ ನೋಡಿ, ಸಮಸ್ಯೆಗಳು ಅನ್ನುವಂತಹದ್ದು ಆ ತತ್ಕ್ಷಣಕ್ಕೆ ಒದಗಿದಾಗ ನಮಗೆ ಬಹಳ ದೊಡ್ಡದಾಗಿ ಕಾಣುತ್ತೆ. ಆದರೆ ನಾವು ಸ್ವಲ್ಪ ಆ ಸಮಯದಲ್ಲಿ ಧೈರ್ಯ ತಗೋಬೇಕು. ಕಣ್ಣೀರು ಹಾಕೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಧೈರ್ಯವಾಗಿ ಎಲ್ಲವನ್ನು ಎದುರಿಸೋಣ. ಕಷ್ಟ ಅನ್ನುವಂತಹದ್ದು ಮನುಷ್ಯನಿಗೆ ಬರ್ದಲೆ ಮರಕ್ಕೆ ಬರಲ್ಲ. ಆ ಸಮಸ್ಯೆಗೆ ಏನು ಪರಿಹಾರ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ವಾ, ರಾಯರ ಪಾದಕ್ಕೆ ಹಾಕ್ಬಿಡಿ, ನೋಡ್ಕೋತಾರೆ ರಾಯರು. ನಂಬಿಕೆ ಇರಬೇಕಷ್ಟೇ, ರಾಯರು ಕೈ ಹಿಡಿತಾರೆ ಅಂತಂದು ಕಣ್ಣೀರು ಹಾಕ್ಲಿಕ್ಕೆ ಹೋಗಬೇಡಿ ಮುಸ್ಸಂಜೆ ಸಮಯದಲ್ಲಿ. ಇನ್ನು ತಲೆಯೆಲ್ಲ ಕೆದರುಕೊಂಡು ಮುಖ ತೊಳೆದಲೇ ಹಾಗೆ ಇರಬೇಡಿ ಸಾಯಂಕಾಲದೊತ್ತು. ಈಗ ಮಧ್ಯಾಹ್ನ ಎಲ್ಲ ಸ್ವಲ್ಪ ಮಲ್ಕೊಂಡು ಏನಾದರೂ ರೆಸ್ಟ್ ಮಾಡಿರ್ತೀರ, ಹಾಗೆ ತಲೆಯೆಲ್ಲ ಕೆದರುಕೊಂಡಿರುವಂತಹದ್ದು ಮುಸ್ಸಂಜೆ ಹೊತ್ತಲ್ಲಿ. ಆ ರೀತಿ ಹೆಣ್ಮಕ್ಳು ಇದ್ದರೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಯಾವ ವಿಚಾರದಲ್ಲೂ ಸಹ ನಿಮಗೆ ಕೈ ಬಾಯಿ ಹತ್ತೋದಿಲ್ಲ. ನಾನು ಹೇಳಿದೆ ಅಲ್ವಾ, ಸಂಜೆ ಆಗ್ತಿದ್ದಂಗೆ ನೀಟಾಗಿ ಕೈಕಾಲು ಮುಖ ತೊಳ್ಕೊಂಡು ಹಣೆಗೆ ಸ್ವಲ್ಪ ಕುಂಕುಮ ಇಟ್ಕೊಂಡು ತಲೆ ಕೆದ್ರುಕೊಂಡಿರಬೇಡಿ, ತಲೆ ಜಡೆ ಹೆಣಿರಿ. ಏನಿರುತ್ತೆ ನಿಮ್ಮ ಮನೇಲಿ ಒಂದು ಸಣ್ಣ ಹೂವು ಇದ್ರೂ ಸಹ ಮುಡಿಗೊಂದು ಹೂವು ಇಟ್ಕೊಂಡ್ರೆ ಆಯಿತು. ಇದೆಲ್ಲವನ್ನು ಪಾಲನೆ ಮಾಡ್ತಾ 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 ದಿನ ಕಳೀತಾ ನಮಗೆ ಗೊತ್ತಾಗುತ್ತೆ ನಮ್ಮಲ್ಲಿ ಏನು ಚೇಂಜಸ್ ಆಗುತ್ತೆ, ಮನೆಯಲ್ಲಿ ಏನು ಒಂದು ಪಾಸಿಟಿವ್ ಆಗಿ ಚೇಂಜಸ್ ಆಗುತ್ತೆ ಅಂತಂದು. ಲಾಸ್ಟ್ ಟೈಮ್ ಹೆಣ್ಮಕ್ಳು ಹೇಗಿರಬೇಕು ಅಂತಂದು ಒಂದು ವಿಡಿಯೋ ಹಾಕಿದಾಗ ಯಾರೋ ಒಂದು ನೆಗೆಟಿವ್ ಕಾಮೆಂಟ್ಸ್ ಬಹಳ ಕಡಿಮೆ ನನಗೆ ಬರುವಂತಹದ್ದು. ಯಾರೋ ಒಬ್ಬರು ಲೇಡಿ ಕೇಳಿದ್ರು, ಈಗ ಫಿಲಮ್ ಆ್ಯಕ್ಟರ್ಸ್ ಎಲ್ಲನೂ ತಲೆಯೆಲ್ಲ ಕೆದ್ರುಕೊಂಡು ಇರ್ತಾರಲ್ವ, ಅಂದರೆ ಯಾವಾಗಲೂ ಓಪನ್ ಹೇರ್ಸ್ ಬಿಟ್ಕೊಂಡು ಅವ್ರು ಕೋಟಿಗಟ್ಟಲೆ ದುಡ್ಡು ಮಾಡ್ತಾರೆ ಅಂತಂದು. ಈಗ ಈ ಥರ ಸಿಲ್ಲಿ ಸಿಲ್ಲಿಯಾಗಿ ಕಮೆಂಟ್ಸ್ ಹಾಕಿದ್ರೆ ಅಂಥವ್ರು ನಾನು ಏನು ಹೇಳ್ಬೋದು? ನಾನು ಹೇಳಿದೆ, ಈಗ ಅವರು ದುಡ್ಡು ಸಿಗುತ್ತೆ ಅವ್ರಿಗೆ, ದಿನ ಎಲ್ಲ ಬಟ್ಟೆ ಬಿಚ್ಕೊಂಡು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡಿರ್ತಾರೆ, ಹಂಗಂತ ನಾವು ಅದನ್ನು ಫಾಲೋ ಮಾಡಲಿಕ್ಕಾಗತ್ತಾ? ಈಗ ಎಷ್ಟೋ ಜನ ಹೀರೋಯಿನ್ಸ್ಗಳು ಅವ್ರ ಪ್ರೊಫೆಷನ್ ಅಂತ ಹೇಳಿ ಆ ರೀತಿ ಇರುವಂತಹದ್ದು. ಬಟ್ ಮನೆಯಲ್ಲಿ ಅವ್ರು ಹೇಗಿರ್ತಾರೋ ನಾವು ಅದನ್ನು ನೋಡಿರಲ್ಲ. ಮನೆಯಲ್ಲಿ ಅವ್ರು ಹೇಗಿರ್ತಾರೆ, ಕೂದಲು ಬಿಟ್ಕೊಂಡೇ ಇರ್ತಾರಾ ಅಥವಾ ಕಟ್ಕೊಂಡಿರ್ತಾರಾ? ಇವತ್ತು ಎಷ್ಟು ಜನ ಹೀರೋಯಿನ್ಸ್ಗಳು ಕೋಟಿಗಟ್ಟಲೆ ದುಡ್ಡು ಮಾಡಿದ್ರು ನೆಮ್ಮದಿಯಾಗಿದ್ದಾರೆ. ಅವ್ರ ಪರ್ಸ್ನಲ್ ಲೈಫ್ ನಮಗೇನು ಗೊತ್ತು? ಜನ ಏನಾದರೂ ಒಳ್ಳೇದು ಹೇಳಿದಾಗ ಹೆಂಗೆಂಗೆಲ್ಲ ಹುಡ್ಕೊಂಡು ಬಂದು ನೆಗೆಟಿವ್ ಆಗಿ ಹೇಳಿ ದಾರಿ ತಪ್ಪಿಸುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ ಅನ್ನುವಂತಹದ್ದಕ್ಕೆ ಹೇಳಿದೆ ಈ ಉದಾಹರಣೆಯನ್ನು. ಇನ್ನು ನೆಕ್ಸ್ಟು, ಸಂಜೆ ಹೊತ್ತು ನಿಮ್ಮ ಮನೆಯಲ್ಲಿ ಓದುವಂತಹ ಮಕ್ಕಳಿದ್ದರೆ, ಅಂದರೆ ಸ್ಕೂಲಿಗೆ ಹೋಗಿ ಬಂದಿರ್ತಾರೆ ಮಕ್ಕಳು, ದೊಡ್ಡ ಮಕ್ಕಳಾದರೆ ತೊಳ್ಕೊಂಡು ಬಿಡ್ತಾರೆ ಮುಖ ಕೈಕಾಲನ್ನು. ಸಣ್ಣ ಮಕ್ಕಳಿಗೆ ದಯಮಾಡಿ ಸಂಜೆ ಹೊತ್ತಿನಲ್ಲಿ ಮುಖ ಕೈಕಾಲು ತೊಳಸುವಂತಹ ಅಭ್ಯಾಸವನ್ನು ಮಾಡಿಸಿ. ಅಂದರೆ ಈಗ ಮಕ್ಕಳನ್ನ ಓದಕ್ಕೆ ಕೂರಿಸ್ತೀರಾ, ಇಲ್ಲ ಏನೋ ಒಂದು ಟ್ಯೂಷನಿಗೆ ಕಳಿಸ್ತೀರಾ, ಆ ಓದಕ್ಕೆ ಕೂರಿಸ್ಲಿಕ್ಕಿಂತ ಮುಂಚೆ ನೀವು ನೀಟಾಗಿ ಮಕ್ಕಳಿಗೆ ಕೈಕಾಲು ಮುಖ ತೊಳೆದು ದೇವರಿಗೊಂದು ನಮಸ್ಕಾರ ಮಾಡಿಸಿ, ಹಣೆಗೆ ದೇವ್ರದ್ದೇನಾದರೂ ಸ್ವಲ್ಪ ಕುಂಕುಮನೋ ಗಂಧನೋ ಇಟ್ಬಿಟ್ಟು ಆಮೇಲೆ ಮಕ್ಕಳನ್ನ ಓದಿಸೋದಕ್ಕೆ ಕೂರಿಸುವಂತಹದ್ದನ್ನು ಅಭ್ಯಾಸ ಮಾಡಿಸಿ. ನೀವು ಮಕ್ಕಳಿಗೆ ಯಾವ ರೀತಿ ಶಿಸ್ತನ್ನು ಕಲಿಸ್ತಾ ಹೋಗ್ತೀರಾ, ಒಂದಷ್ಟು ದಿವಸ ನೀವು ಅಭ್ಯಾಸ ಮಾಡಿಸ್ಬಿಟ್ರೆ ಯಾವುದೇ ವಿಚಾರದಲ್ಲಾಗಲಿ ಮಕ್ಕಳು ಅದನ್ನು ಆಮೇಲೆ ಅವರೇ ಫಾಲೋ ಮಾಡಿಕೊಂಡು ಹೋಗ್ತಾರೆ. ಸಂಸ್ಕಾರ ಅನ್ನುವಂತಹದ್ದನ್ನು ಮೊದಲು ನಾವು ಕಲಿಬೇಕು ತಾಯಿಯಾಗಿ, ನಂತರ ಮಕ್ಕಳಿಗೆ ಈಗಿಂದಾನೇ ಕಲಿಸ್ತಾ ಹೋಗಬೇಕು. ಇನ್ನು ಮುಂದಿನ ಅಂಶ, ಮುಸ್ಸಂಜೆ ದಾಟಿದ ನಂತರ ಮನೆಗೆ ಹಾಲು, ಮೊಸರು, ಅಡುಗೆ ಮಾಡೋಕ್ಕೆ ಬಳಸ್ತೀವಲ್ವ ಎಣ್ಣೆ, ದೀಪದ ಎಣ್ಣೆ, ತುಪ್ಪ ಮತ್ತು ಸಾಸಿವೆಯನ್ನು ಅಂಗಡಿಯಿಂದ ತರಬಾರ್ದು. ಇದು ನನಗೂ ತಿಳಿದಿರಲಿಲ್ಲ. ಅಂದರೆ ಈಗ ನಾನು ಡ್ಯೂಟಿಗೆ ಹೋಗ್ತೀನಿ, I am a teacher, ನಿಮಗೆ ಕೆಲವರಿಗೆ ಮಾತ್ರ ಗೊತ್ತಿದೆ ಅಂತೇಳಿ ಭಾವಿಸ್ತೀನಿ. ಸಂಜೆ ಬರುವಾಗ ತಂದುಬಿಡ್ತಿದ್ದೆ, ಸ್ಕೂಲಿಂದ ಬರುವಾಗ. ನಂತರ ತಿಳಿಯಿತು ಸಂಜೆ ಹೊತ್ತಿನಲ್ಲಿ ಹಾಲು ಮೊಸರನ್ನು ಮನೆಗೆ ತರಬಾರ್ದು ಅಂತಂದು. ಈಗ ಬಿಟ್ಬಿಟ್ಟಿದ್ದೀನಿ ಸಂಜೆ ಹೊತ್ತು ತರೋವಂತಹದ್ದನ್ನು. ಎಷ್ಟೇ ಕಷ್ಟ ಆದರೂ ಬೆಳಗ್ಗೆನೇ ತರುವಂತಹ ಕೆಲಸವನ್ನು ನಾವು ಸಹ ಮಾಡ್ತಿದ್ದೀವಿ. ಏಕೆಂದರೆ ಒಳ್ಳೆಯದು ಗೊತ್ತಾದಾಗ ಅದನ್ನು ಫಾಲೋ ಮಾಡ್ತಾ ಹೋಗೋದ್ರಲ್ಲಿ ತಪ್ಪೇನಿಲ್ಲ. ಸಂಜೆ ಸಮಯದಲ್ಲಿ ಹಾಲು ಮೊಸರನ್ನು ಮನೆಗೆ ತರುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ಎಣ್ಣೆ, ತುಪ್ಪ ಮತ್ತು ಸಾಸಿವೆಯನ್ನು. ಇನ್ನು ನೆಕ್ಸ್ಟು ಕೆಲಸಕ್ಕೆ ಹೋಗುವಂತಹ ಹೆಣ್ಮಕ್ಳು ನೋಡಿ, ನಾನು ಹೇಳಿದೆ, ಆಮೇಲೆ ಪಾಪ ಬಂದು ಕೆಲವರು ಕಮೆಂಟ್ಸನ್ನು ಕೇಳ್ತಾರೆ. ಈಗ ಮನೆಯಲ್ಲಿರೋರೇನೋ 4 ಗಂಟೆ 5 ಗಂಟೆಗೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಕೆಲಸಕ್ಕೆ ಹೋಗುವಂತಹವರು ಬರುವಂತಹದ್ದೇ ಹೊತ್ತು ಮೀರಿ ಸಮಯ ಆಗೋಗಿರುತ್ತೆ. 6:45ಕ್ಕೆ ಬರ್ತಾರೆ, 7 ಗಂಟೆಗೆ ಬರ್ತಾರೆ ಕೆಲವು ಹೆಣ್ಮಕ್ಳು. ಅವರು ಯಾವ ರೀತಿ ಮನೆಯಲ್ಲಿ ಬಂದಾಗ ಮೇಂಟೈನ್ ಮಾಡ್ಕೋಬಹುದು ಅಂತಂದು ನೋಡಿ. ಅಷ್ಟೊತ್ತಿನಲ್ಲಿ ಬಂದಾಗ ಮನೆ ಕಸ ಗುಡಿಸುವಂತಹದ್ದನ್ನು ಮಾಡಬೇಡಿ. ಏಕೆಂದರೆ ಮನೆ ಬೆಳಗ್ಗೆ ಕ್ಲೀನ್ ಮಾಡಿ ಹೋಗಿರ್ತೀರ, ಹೇಗಿರುತ್ತೋ ಹಾಗಿರುತ್ತೆ. ಅಷ್ಟೊತ್ತಲ್ಲಿ ಕಸ ಗುಡಿಸುವಂತಹದ್ದು ಬೇಡ. ಮತ್ತು ತೀರಾ ಹೊತ್ತು ಮೀರಿ ಮನೇಲಿರೋರು ಅಷ್ಟೇ, ಹೊರಗಡೆಯಿಂದ ಬರೋರು ಅಷ್ಟೇ, ಹಚ್ಚಲಿಕ್ಕಾದರೆ ಅಟ್ಲೀಸ್ಟ್ 5:45 6 ಗಂಟೆ ಮ್ಯಾಕ್ಸಿಮಮ್ ಅಂದರೆ ದೀಪ ಹಚ್ಕೊಂಬಿಡಿ. ಅದನ್ನೂ ಮೀರಿ ನೀವು ತೀರಾ 6:30 6:45ಗೆಲ್ಲ ದೇವ್ರ ದೀಪವನ್ನು ಹಚ್ಚಬಾರ್ದು. ನೀವು ಡ್ಯೂಟಿಯಿಂದ ಬಂದಾಗ ಮುಖ ತೊಳ್ಕೊಂಡು ದೇವ್ರ ಮನೆಯಲ್ಲಿ ಲೈಟ್ಸನ್ನು ಹಾಕಿಬಿಟ್ಟು ದೀಪ ಹಚ್ಚಬೇಡಿ, ಊದ್ಬತ್ತಿಯನ್ನು ಹಚ್ಚಿಡಿ ಸಾಕು. ಮನೆಯಲ್ಲಿ ಹೆಣ್ಮಕ್ಳು ಸದಾ ಕೂದಲನ್ನು ಬಿಟ್ಕೊಂಡಿರಬೇಡಿ, ಜಡೆ ಹೆಣೆದು ಒಂದು ಹೂವನ್ನು ಮುಡ್ಕೊಳ್ಳಿ. ಒಂದಷ್ಟು ಸಣ್ಣ ಸಣ್ಣ ನಿಯಮಗಳನ್ನು ನಾವು ಮನೆಯಲ್ಲಿ ಪಾಲನೆ ಮಾಡುವಂತಹದ್ದು ನಮ್ಮ ಮನೆಯ ಏಳಿಗೆಗೆ ಒಂದು ಸಹಾಯ ಮಾಡುತ್ತೆ ಅಂತಂದರೆ ಅಂತಹ ಒಂದಷ್ಟು ನಿಯಮಗಳನ್ನು ನಾವು ಪಾಲನೆ ಮಾಡುವಂತಹದ್ರಲ್ಲಿ ತಪ್ಪಿಲ್ಲ ಅನ್ನುವಂತಹದ್ದು ಭಾವನೆ. ಹೀಗಾಗಿ ನನಗೆ ತಿಳಿದಿರುವಂತಹ ಒಂದಷ್ಟು ಮಾಹಿತಿಯನ್ನು ನನ್ನ ಬಳಗವಾದಂತಹ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಎಷ್ಟೋ ಜನ ಹೇಳ್ತೀರಾ, ನಮ್ಮ ಮನೆಯವರು ಅಂದ್ಕೊಂಡಿದ್ದೀವಿ, ಎಷ್ಟೋ ಕಷ್ಟ ಕಳೆದಿದೆ ನಿಮ್ಮಿಂದ, ಮನೆಯಲ್ಲಿ ಒಳ್ಳೆಯದಾಗಿದೆ ಅಂತಂದು. ನಾನು ಒಂದೇ ಮಾತು ಹೇಳುವಂತಹದ್ದು, ನನ್ನಿಂದ ಯಾವುದೂ ಆಗಿಲ್ಲ.
ರಾಯರು ನನ್ನ ಮೂಲಕ ಏನು ಪೂಜೆ ಪುನಸ್ಕಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಆ ಪೂಜೆ ಪುನಸ್ಕಾರ ವ್ರತದಿಂದ ಆಗ್ತಿದೆಯೇ ಹೊರತು ಇಲ್ಲಿ ನಾನು ಅನ್ನುವಂತಹದ್ದು ಏನಿಲ್ಲ. ಇಲ್ಲಿ ಒಂದು ಸಾರ್ಥಕತೆಯ ಭಾವನೆ, ನನಗೆ ತಿಳಿದಿರುವಂತಹದ್ದನ್ನು ನನ್ನ ಮೂಲಕ ನಿಮಗೆ ತಿಳಿಸ್ಕೊಡ್ತಿದ್ದಾರೆ. ಇದು ನನ್ನಿಂದ ಯಾವುದೂ ಆಗಿರುವಂತಹದ್ದಲ್ಲ, ನನಗೆ ಕ್ರೆಡಿಟ್ಸ್ ಕೊಡಬೇಡಿ. ನಿಮಗೇನಾದರೂ ಒಳ್ಳೆಯದಾಯಿತು ಅಂತಂದಾಗ ಕೃತಜ್ಞತಾಪೂರ್ವಕವಾಗಿ ರಾಯರಿಗೊಂದು ನಮಸ್ಕಾರ ಮಾಡಿ. ಅದನ್ನು ಬಿಟ್ಟು ದಯಮಾಡಿ ಕಮೆಂಟ್ಸಲ್ಲಿ ನನ್ನನ್ನು ಹೊಗಳಿ ದೊಡ್ಡ ದೊಡ್ಡ ಮಾತುಗಳನ್ನು ಆಡುವಂತಹದ್ದು ಖಂಡಿತವಾಗಿ ಬೇಡ. ನನ್ನಿಂದ ಅನ್ನುವಂತಹದ್ದು ಏನೂ ಇಲ್ಲ. ಎಲ್ಲವೂ ಸಹ ನಮ್ಮ ನಿಮ್ಮ ಬದುಕಿನಲ್ಲಿ ನಡೆಯುವಂತಹದ್ದು ಏನೇ ಇದ್ದರೂ ರಾಯರಿಂದ, ರಾಯರಿಂದ ಅಷ್ಟೇ. ರಾಯರಿದ್ದಾರೆ, ಎಲ್ರಿಗೂ ಸಹ ಒಳ್ಳೇದು ಮಾಡ್ತಾರೆ. ನಂಬಿಕೆ ಇಟ್ಕೊಂಡು ಅವರನ್ನು ಆರಾಧಿಸ್ತಾ ಹೋಗಿ, ಒಳ್ಳೆಯದಾಗುತ್ತೆ. ನಮಸ್ಕಾರ.